BJP ಪಾಲಿಗೆ ಈಗ ಏನ್ ಮಾಡಿದ್ರೂ ಅದು ತಿರುಗು ಬಾಣವಾಗುವ ಕಾಲ ಆಗ್ಬಿಟ್ಟಿದೆ. ಏನ್ ಮಾಡೋಕ್ ಹೋದ್ರೂ ಮಿತ್ರ ಪಕ್ಷಗಳು ಅದಕ್ಕೆ ತಕರಾರೆತ್ತಿ BJP ಯನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬಿಡ್ತಿವೆ. ಈಗ ಹೊಸ ಇಕ್ಕಟ್ಟು ಎದುರಾಗಿರೋದು Assam ನಲ್ಲಿ. Assam ಮುಖ್ಯಮಂತ್ರಿ BJP ಯ Himanta Biswa Sarma ಅವರಿಗೆ ಪ್ರತಿದಿನ ಒಂದಲ್ಲ ಒಂದು ಮುಸ್ಲಿಂ ವಿರೋಧಿ ಹೇಳಿಕೆಯನ್ನ ಕೊಡದೇ ಇದ್ರೆ ಅಥವಾ ಕ್ರಮ ಕೈಗೊಳ್ಳದೇ ಇದ್ರೆ ನೆಮ್ಮದಿನೇ ಇರೋದಿಲ್ಲ. ಸದಾ ಮುಸ್ಲಿಂ ವಿರೋಧಿ ಹೇಳಿಕೆಗಳ ಮೂಲಕವೇ ಸುದ್ದಿಯಲ್ಲಿರುವ ಶರ್ಮಾ ಈಗ ಹೊಸತೊಂದು ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ. ಆದರೆ ಅವರ ಈ ಕ್ರಮಕ್ಕೆ ವಿಪಕ್ಷಗಳು ಮಾತ್ರವಲ್ಲ, BJP ಯ ಮಿತ್ರ ಪಕ್ಷಗಳೇ ಆಕ್ಷೇಪ ವ್ಯಕ್ತಪಡಿಸಿವೆ. ಇದು ಸರಿಯಲ್ಲ ಅಂತ ವಿರೋಧಿಸಿವೆ. ಜಾತಿ ಜನಗಣತಿ, ಲ್ಯಾಟ್ರಲ್ ಎಂಟ್ರಿ, ಅಂಗಡಿ ಮಾಲೀಕರ ಹೆಸರು ಪ್ರದರ್ಶನ, ಈ ರೀತಿಯ ಬೇರೆ ಬೇರೆ ವಿವಾದಗಳ ಕಾರಣ ಈಗಾಗಲೇ ಎನ್ಡಿಎ ಮಿತ್ರ ಪಕ್ಷಗಳಿಂದ ವಿರೋಧ ಎದುರಿಸುತ್ತಿರುವ BJP ಇದೀಗ ಮತ್ತೊಮ್ಮೆ Assam ಸರ್ಕಾರದ ನಡೆಯೊಂದರ ಕಾರಣದಿಂದ ತನ್ನದೇ ಮಿತ್ರ ಪಕ್ಷಗಳ ವಿರೋಧ ಎದುರಿಸ್ತಾ ಇದೆ. ಮುಸ್ಲಿಂ ಶಾಸಕರಿಗೆ ನಮಾಜ್ಗೆ ಹೋಗಿ ಬರೋಕೆ ಶುಕ್ರವಾರ ಮಧ್ಯಾಹ್ನ ನೀಡಲಾಗ್ತಾ ಇದ್ದ 2 ಗಂಟೆಗಳ ವಿರಾಮವನ್ನ ರದ್ದುಪಡಿಸಿದ Assam ವಿಧಾನಸಭೆಯ ನಿರ್ಣಯವನ್ನ ಎನ್ಡಿಎ ಪ್ರಮುಖ ಮಿತ್ರ ಪಕ್ಷಗಳಾದ ಜೆಡಿಯು ಹಾಗೂ ಎಲ್ಜೆಪಿ ತೀವ್ರವಾಗಿ ಖಂಡಿಸಿವೆ. ಈ ಸಂಬಂಧ ಉಭಯ ಪಕ್ಷಗಳ ಮುಖಂಡರು Assam ಸಿಎಂ Himanta Biswa Sarma ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆದರೆ ತಮ್ಮ ಕ್ರಮವನ್ನ ಶರ್ಮಾ ಸಮರ್ಥನೆ ಮಾಡಿಕೊಂಡಿದ್ದು, ಹಿಂದೂ ಮತ್ತು ಮುಸ್ಲಿಂ ಶಾಸಕರ ಒಮ್ಮತದ ಅಭಿಪ್ರಾಯವನ್ನ ಪಡೆದೇ ಈ ನಿರ್ಧಾರಕ್ಕೆ ಬರಲಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ರಾಜ್ಯ ವಿಧಾನಸಭೆಯ ಅಧಿವೇಶನವನ್ನ ಶುಕ್ರವಾರದ ಜುಮ್ಮಾ ಪ್ರಾರ್ಥನೆಗಾಗಿ 2 ಗಂಟೆಗಳ ಕಾಲ ಮುಂದೂಡುವ ಕ್ರಮವನ್ನ ಕೊನೆಗೊಳಿಸೋಕೆ Assam ಸರ್ಕಾರ ಕೈಗೊಂಡ ನಿರ್ಧಾರವನ್ನ ಜೆಡಿಯು ಹಿರಿಯ ಮುಖಂಡ ನೀರಜ್ ಕುಮಾರ್ ಟೀಕಿಸಿದ್ದಾರೆ. ಶರ್ಮಾ ಇಂತಹ ನಿರ್ಧಾರ ಕೈಗೊಳ್ಳುವ ಬದಲು ಬಡತನ ನಿರ್ಮೂಲನೆ ಅಥವಾ ಪ್ರವಾಹ ತಡೆಯಂತಹ ಕಾರ್ಯಗಳಿಗೆ ಗಮನ ಹರಿಸಬೇಕು ಅಂತ ಅವರು ಸಲಹೆ ನೀಡಿದ್ದಾರೆ. Assam ಸಿಎಂ ಕೈಗೊಂಡಿರುವ ನಿರ್ಧಾರ ದೇಶದ ಸಂವಿಧಾನದ ಮೂಲ ತತ್ವಗಳಿಗೆ ವಿರುದ್ಧವಾಗಿತ್ತು. ಪ್ರತಿಯೊಂದು ಧರ್ಮದ ನಂಬಿಕೆಯೂ ಅದಕ್ಕೆ ಮುಖ್ಯ. ತನ್ನ ಸಂಪ್ರದಾಯವನ್ನ ಸಂರಕ್ಷಿಸಿಕೊಳ್ಳುವ ಹಕ್ಕು ಎಲ್ಲರಿಗೂ ಇದೆ. ರಂಜಾನ್ ವೇಳೆ ಶುಕ್ರವಾರದ ರಜೆಯನ್ನ ನಿಷೇಧ ಮಾಡುವ ಮೂಲಕ ಕೆಲಸದ ಕ್ಷಮತೆ ಹೆಚ್ಚುತ್ತೆ ಅಂತ ನೀವು ಹೇಳ್ತಿದ್ರಿ. ಹಿಂದೂ ಸಂಪ್ರದಾಯದ ಮಹತ್ವದ ಭಾಗ ಮಾ ಕಾಮಾಖ್ಯ ದೇವಸ್ಥಾನ, ಅಲ್ಲಿಯ ಬಲಿ ಪದ್ಧತಿಯನ್ನ ನಿಷೇಧಿಸೋಕೆ ನೀವು ಮುಂದಾಗ್ತೀರಾ ಅಂತ ಸಿಎಂ ಅವರನ್ನ ನೀರಜ್ ಕುಮಾರ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಜೆಡಿಯು ಹಿರಿಯ ಮುಖಂಡ ಕೆಸಿ ತ್ಯಾಗಿ ಕೂಡ Assam ಸಿಎಂ ಶರ್ಮಾ ಕ್ರಮವನ್ನ ಖಂಡಿಸಿದ್ದಾರೆ. ಸಂವಿಧಾನದ ಪೀಠಿಕೆಯು ಚಿಂತನೆ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಆರಾಧನೆಯ ಸ್ವಾತಂತ್ರ್ಯವನ್ನ ಒದಗಿಸುತ್ತೆ. ಸಂವಿಧಾನದ ಸ್ಫೂರ್ತಿ ಮತ್ತು ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸವನ್ನ ಯಾರೂ ಮಾಡಬಾರದು ಅಂತ ತ್ಯಾಗಿ ಹೇಳಿದ್ದಾರೆ. ಲೋಕ ಜನಶಕ್ತಿ ಪಕ್ಷದ ದೆಹಲಿ ಅಧ್ಯಕ್ಷ ರಾಜು ತಿವಾರಿ ಕೂಡ Assam ವಿಧಾನಸಭೆಯ ಕ್ರಮಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದು, ಧಾರ್ಮಿಕ ಆಚರಣೆಗಳ ಸ್ವಾತಂತ್ರ್ಯವನ್ನ ಗೌರವಿಸಬೇಕು ಅಂತ ಸಲಹೆ ಮಾಡಿದ್ದಾರೆ. ಬಿಹಾರದ ಈ ಎರಡೂ ಮಿತ್ರ ಪಕ್ಷಗಳು ಇತ್ತೀಚೆಗೆ ಮೀಸಲಾತಿ ನಿಬಂಧನೆಗಳನ್ನ ಅನುಸರಿಸದೆ ಕೇಂದ್ರದ ಹುದ್ದೆಗಳಿಗೆ ಲ್ಯಾಟ್ರಲ್ ಎಂಟ್ರಿ ಕ್ರಮವನ್ನ ಪ್ರಶ್ನೆ ಮಾಡಿದ್ರು. ನಂತರ ನಿರ್ಧಾರವನ್ನ ಹಿಂತೆಗೆದುಕೊಳ್ಳಲಾಗಿತ್ತು. ಜೆಡಿಯು ಹಾಗೂ ಎಲ್ಜೆಪಿ ಪಕ್ಷಗಳ ಬೆಂಬಲ ಮೋದಿಜಿ ಅಧಿಕಾರದಲ್ಲಿ ಮುಂದುವರಿಯೋಕೆ ಅನಿವಾರ್ಯ. ಹಾಗಾಗಿ ಆ ಪಕ್ಷಗಳ ಟೀಕೆ ಟಿಪ್ಪಣಿಯನ್ನ BJP ವರಿಷ್ಠರು ಈಗ ಕಡೆಗಣಿಸೋ ಪ್ರಶ್ನೆನೇ ಇಲ್ಲ. ಬಿಹಾರದಲ್ಲೂ ಬರುವ ವರ್ಷ ವಿಧಾನಸಭೆ ಚುನಾವಣೆ ನಡೆಯಲಿದ್ದು, ಮಿತ್ರ ಪಕ್ಷಗಳಿಂದ ಎದುರಾಗ್ತಾ ಇರುವ ವಿರೋಧವನ್ನ ಕಡಿಮೆಯಾಗಿಸೋದು BJP ಪಾಲಿಗೆ ಅತ್ಯಗತ್ಯ. ಆದರೆ ರಾಜ್ಯಗಳಲ್ಲಿ ಅಧಿಕಾರವನ್ನ ಉಳಿಸಿಕೊಳ್ಳೋಕೆ, ಅದರಲ್ಲೂ ವಿಶೇಷವಾಗಿ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಕಾಣ್ತಿರುವ Assam ಇನಂತಹ ರಾಜ್ಯಗಳಲ್ಲಿ ಮುಸ್ಲಿಂ ವಿರೋಧಿ ರಾಜಕಾರಣ ಮಾಡೋದು BJP ಗೆ ಅನಿವಾರ್ಯ. Assam ನಲ್ಲಿ ಕಾಂಗ್ರೆಸ್ ಚೇತರಿಸಿಕೊಂಡು ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ BJP ಗೆ ದೊಡ್ಡ ಫೈಟ್ ನೀಡುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗಾಗಿ ಸಿಎಂ ಶರ್ಮಾ ತಮ್ಮ ಕೋಮುವಾದಿ ಧೋರಣೆಯನ್ನ ಇತ್ತೀಚೆಗೆ ಮತ್ತಷ್ಟು ಹೆಚ್ಚಿಸಿಕೊಂಡು ಹಿಂದುತ್ವ ನಾಯಕನ ಪೋಸ್ ಕೊಡ್ತಾ ಇದ್ದಾರೆ. ಕಳೆದ ಕೆಲವು ವರ್ಷಗಳಲ್ಲಿ BJP ಯಲ್ಲಿ ಇಂತಹ ಧೋರಣೆಯನ್ನೇ ಪ್ರೋತ್ಸಾಹ ಮಾಡ್ಕೊಂಡು ಬರಲಾಗಿದೆ. ಆದ್ರೆ ಈಗ ಕಾಲ ಬದಲಾಗಿದೆ. BJP ದಿಲ್ಲಿಯಲ್ಲಿ ಅಲ್ಪಮತದ ಸರ್ಕಾರ ನಡೆಸ್ತಾ ಇದೆ. ಹಾಗಾಗಿ ಸಿಎಂ ಶರ್ಮಾ ನಡೆ ದಿಲ್ಲಿಯಲ್ಲಿ BJP ಗೆ ದೊಡ್ಡ ತಲೆನೋವು ತರ್ತಿದೆ. ಈಗ ಮೋದಿಜಿ ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದೋ ಅಥವಾ ರಾಜ್ಯಗಳಲ್ಲಿ ಪಕ್ಷದ ಮುಖ್ಯಮಂತ್ರಿಗಳ ಕುರ್ಚಿಯನ್ನ ಉಳಿಸ್ಕೊಳ್ಳೋದೋ ಅನ್ನೋ ಗೊಂದಲದಲ್ಲಿ ಸಿಲುಕ್ಬಿಟ್ಟಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.